ಬಸ್ ಬಿಡು ಬಂತು.
ಒಳಗಿಂದ ಇತ್ತು ಒಳಗೆ ಅಲ್ಲಾಡೋದಿಲ್ಲ. ಬರ್ರಿ ಇಬ್ಬರು ಆಜು ಬಾಜು ನಿಂದ್ರಿ. ನಮಸ್ಕಾರ, ಶರಣು ಶರಣಾರ್ಥಿ, ನಿಮ್ಮ ಶರಣು ವಸ್ತ್ರದು. ಇವತ್ತು ನಾನು ಕಲ್ಯಾಣ ಕರ್ನಾಟಕದ ಬೀದರ್ ಜಿಲ್ಲೆಯಿಂದ, ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಕೋಟೆಗಳ ಬೀಡು, ಬಿದಿರಿನ ನಾಡಾಗಿರ್ತಕ್ಕಂಥ ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನಲ್ಲಿರ್ತಕ್ಕಂಥ ಹುಮ್ನಾಬಾದಿನ ಶಿವನ ರುದ್ರ ಸ್ವರೂಪಿಯಾಗಿರ್ತಕ್ಕಂಥ ಶ್ರೀ ವೀರಭದ್ರೇಶ್ವರನ ದೇವಸ್ಥಾನದ ಒಂದು ದಿವ್ಯ ದರ್ಶನ ಮತ್ತು ಆ ಮಂದಿರದ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ತಮಗೆ ನೀಡ್ತಾ ಇದ್ದೀನಿ. ಈ ಮಂದಿರವು ಸುಮಾರು 1700 56ನೇ ಕ್ರಿಸ್ತಶಕ ಶ್ರೀ ರಾಮಚಂದ್ರ ಜಾಧವ್ ಅಂತಕ್ಕಂಥ ರಾಜರು ಈ ಒಂದು ಮಂದಿರವನ್ನು ನಿರ್ಮಾಣ ಮಾಡಿರ್ತಾರೆ ಅಂತಕ್ಕಂಥ ಒಂದು ಇತಿಹಾಸ ಇದೆ. ಈ ಮಂದಿರವು ಬಹಳ ಸುಂದರ ಸುಂದರ ಕಲಾಕೃತಿ ಹಾಗೂ ಬಹಳ ವೈಶಿಷ್ಟ್ಯವಾಗಿರ್ತಕ್ಕಂಥ ವಿಶಿಷ್ಟವಾಗಿರ್ತಕ್ಕಂಥ ಶಕ್ತಿಯನ್ನು ಹೊಂದಿರತಕ್ಕಂಥ ಶ್ರೀ ವೀರಭದ್ರನ ದೇವಸ್ಥಾನ. ಈ ಮಂದಿರದಲ್ಲಿ ಪ್ರಾಂಗಣ ಆಗಿರ್ಬೋದು, ಗರ್ಭಗುಡಿ ಆಗಿರ್ಬೋದು, ಒಳಗಡೆ ಇರ್ತಕ್ಕಂಥ ಒಂದು ಗರ್ಭಗುಡಿಯ ಮಂಟಪ ಆಗಿರ್ಬೋದು, ಹೀಗೆ ಮತ್ತು ಒಂದು ಪುಷ್ಕರಣಿ ಆಗಿರ್ಬೋದು, ಈ ರೀತಿ ಹತ್ತು ಹಲವು ವಿಶೇಷ ಕಲಾಕೃತಿಯಿಂದ ಮತ್ತು ಒಂದು ಪುರಾತನವಾಗಿರ್ತಕ್ಕಂಥ ಈ ಒಂದು ಮಂದಿರ ಒಳಗಡೆ ನಾನು ಈ ಒಂದು ವಿಡಿಯೋದಲ್ಲಿ ತಮಗೆಲ್ಲ ತೋರಿಸಿದ್ದೀನಿ. ಅದರಲ್ಲಿ ಒಂದು ಪುಷ್ಕರಣಿ ಇದೆ. ಈ ಮಂದಿರದ ವಿಶೇಷತೆ ಇನ್ನೊಂದು ಏನಂತಂದರೆ, ಯಾರೇ ಕೂಡ ಕೈಯಿಂದ ಒತ್ತಿದರೆ ಆ ಒಂದು ಕಂಬವನ್ನು ಅಳ್ಳಾಡ್ತಕ್ಕಂಥ ಒಂದು ಮಾಲ್ಗಂಬ ಇರ್ತಕ್ಕಂಥದ್ದು. ಇದು ವಿಶಿಷ್ಟವಾಗಿರ್ತಕ್ಕಂಥ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಇರ್ತಕ್ಕಂಥ ವೈಶಿಷ್ಟ್ಯ ಪವಾಡ ಇರ್ತಕ್ಕಂಥ ಈ ಒಂದು ಒಂದು ಮಾಲಗಂಬ ಇದೆ. ಅದನ್ನು ಯಾರೇ ಕೂಡ ಒತ್ತಿದರೆ ಅದನ್ನು ಅಳ್ಳಾಡ್ತಕ್ಕಂಥ ಈ ಒಂದು ಕಂಬ ಇದೆ. ಈಗ ಆ ಒಂದು ಕಂಬವನ್ನು ಅಳ್ಳಾಡೋದನ್ನು, ಯಾಕಂದರೆ ಮೇಲೆಲ್ಲ ಸ್ಲ್ಯಾಬ್ ಹಾಕಿದ್ದಕ್ಕೋಸ್ಕರ, ಆ ಮಂದಿರದ ಒಂದು ಛಾವಣಿಯನ್ನು ಹಾಕಿದ್ದಕ್ಕೋಸ್ಕರ ಆ ಒಂದು ಪವಾಡವನ್ನು ಈಗ ನಾವು ಅಲ್ಲಿ ಅದನ್ನು ನಮಗಿಲ್ಲಿ ಈಗ ಅದು ನೋಡೋ ಅವಕಾಶ ಇಲ್ಲ. ಅದು ಆ ಒಂದು ವಿಸ್ಮಯನ ನಮಗಿಲ್ಲಿ ಕಾಣೋದಿಲ್ಲ ಈಗ. ಈ ರೀತಿ ಹತ್ತು ಹಲವು ವಿಶೇಷಗಳಿಂದ ಕೂಡಿರ್ತಕ್ಕಂಥ ಈ ಒಂದು ಹುಮ್ನಾಬಾದ್ ವೀರಭದ್ರೇಶ್ವರ ದೇವಸ್ಥಾನ. ಈ ಮಂದಿರದ ಜಾತ್ರೆಯು ಸುಮಾರು ಜನವರಿ, ಪ್ರತಿ ವರ್ಷ ಜನವರಿ ಮತ್ತು ಫೆಬ್ರವರಿ ತಿಂಗಳಿನಲ್ಲಿ ಬಹಳ ವಿಶಿಷ್ಟವಾಗಿ 7 ದಿನಗಳ ಕಾಲ ಇಲ್ಲಿ ಬೃಹತ್ ಜಾತ್ರೆಯನ್ನು ಕೂಡ ನಡೆಯುತ್ತದೆ. ಇಲ್ಲಿ ಒಂದು ಜನವರಿ 26ರಂದು ಭಾಳ ಅದ್ಭುತವಾಗಿರ್ತಕ್ಕಂಥ ಜಾತ್ರೆಯನ್ನು ಈ ಒಂದು ಇಲ್ಲಿ ಈ ಒಂದು ಮಂದಿರದ ಆವರಣದಲ್ಲಿ ನಡೆಯುತ್ತದೆ. ಮತ್ತು ವೀರಭದ್ರನ ಒಂದು ಪಲ್ಲಕ್ಕಿಯನ್ನು ಮತ್ತು ಈ ಒಂದು ಕಟ್ಟಿಗೆ ರಥದಲ್ಲಿ ಇರ್ತಕ್ಕಂಥ ಒಂದು ರಥದಲ್ಲಿ ಬಹಳ ಭವ್ಯವಾದಂಥ ಒಂದು ಜಾತ್ರೆಯನ್ನು ನಡ್ತಕ್ಕಂಥದ್ದು ಈ ಒಂದು ಪವಾಡ ಕೂಡ ಇಲ್ಲಿದೆ. ಮತ್ತು ಜೊತೆಗೆ ಈ ಒಂದು ನಮ್ಮ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದ, ದೇಶದ ಮೂಲೆ ಮೂಲೆಗಳಿಂದ ಕೂಡ ಎಲ್ಲರೂ ಭಕ್ತಾದಿಗಳು ಬಂದು ಈ ವೀರಭದ್ರ ದೇವರ ದರ್ಶನ ಪಡೆದು ಪುನೀತರಾಗ್ತಾರೆ. ಈ ರೀತಿ ಹತ್ತು ಹಲವು ವಿಶೇಷಗಳಿಂದ ಒಂದು ಪುರಾತನವಾಗಿರ್ತಕ್ಕಂಥ ಈಗ ತಾವೆಲ್ಲ ನೋಡ್ಬೋದು. ಮಂದಿರದ ಗೋಪುರದ ಮೇಲೆ ಭಾಳ ಸುಂದರವಾಗಿರ್ತಕ್ಕಂಥ ಕಲಾಕೃತಿಯನ್ನು ನಾವು ನೋಡ್ಬೋದು. ಇದರ ಮೇಲೆ ಉಪ್ಪು ಶಿಲ್ಪಗಳನ್ನು ಇರ್ತಕ್ಕಂಥ ಒಂದು ಮೂರ್ತಿಯನ್ನು ನೋಡಿದ್ರೆ ಇದನ್ನು ಎಷ್ಟು ನಿಜವಾಗಿ ಕೂಡ ಎಷ್ಟು ಪುರಾತನವಾಗಿರ್ತಕ್ಕಂಥ ಒಂದು ಇಂಥ ಒಂದು ಕಲಾಕೃತಿಯಿಂದ ಬಹಳ ಕಲಾಕೃತಿ ಮತ್ತು ಶಿಲ್ಪಕಲೆಯಿಂದ ಶ್ರೀಮಂತವಾಗಿರ್ತಕ್ಕಂಥ ಈ ಒಂದು ಹುಮ್ನಾಬಾದಿನ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ. ಈ ಒಂದು ವೀರಭದ್ರೇಶ್ವರ ದೇವಸ್ಥಾನವು ಕೇವಲ ಕಲಬುರಗಿಯಿಂದ 62 ಕಿಲೋಮೀಟ್ರ್, ಬೀದರ್ದಿಂದ 50 ಕಿಲೋಮೀಟ್ರ್ ಮತ್ತು ಬಸವ ಕಲ್ಯಾಣದಿಂದ 25 ಕಿಲೋಮೀಟ್ರ್ ಅಂತರದಲ್ಲಿ ಇರ್ತಕ್ಕಂಥ ಈ ಒಂದು ಸುಂದರವಾಗಿರ್ತಕ್ಕಂಥ ಈ ಒಂದು ಸುಂದರ ಒಂದು ಕಲಾಕೃತಿಯನ್ನು ಇರ್ತಕ್ಕಂಥ ಮತ್ತು ಅದ್ಭುತ ಪವಾಡ ಶಕ್ತಿ ಇರ್ತಕ್ಕಂಥ ವೀರಭದ್ರ ದೇವಸ್ಥಾನ. ಅದಕ್ಕೆ ತಾವೆಲ್ಲ ಕೂಡ ಇಲ್ಲಿ ಬಂದು ಈ ವೀರಭದ್ರ ದೇವರ ದರ್ಶನವನ್ನು ಪಡೆದು ಪುನೀತರಾಗಬೇಕಂತ ಕೇಳ್ತೀನಿ. ಈ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ನೀಡಿದರೆ ಧನ್ಯವಾದಗಳು.